ಸರ್ ನಮಸ್ತೆ. ಇದು ಗ್ರಾಮ ನಕ್ಷೆಯಲ್ಲಿರುವಂಥ ರೋಡು ಮತ್ತು ಚಾನಲ್ ರೋಡು. ಈ ರೋಡ್ಗೆ ಹೊಂದಾಣಿಕೆ ಆದಂಗೆ 4 ಎಕರೆ ಜಾಗ ಇದೆ. ಏನು ಉಳುಮೆ ಮಾಡಿದೆ, 4 ಎಕರೆ ಒಂದೇ ಪ್ಲಾಟ್, ಪ್ಯೂರ್ ರೆಡ್ ಸಾಯಿಲು.
ಇದು ನಮ್ದೇನೇ ಇದು ನೀಲಿ ಮರ ಇತ್ತು, ಕೊಟ್ಬಿಟ್ಟು ನಾವು.
ಕೆಂಪು ಭೂಮಿ. ಚಾನಲ್ ರೋಡ್ಗೆ, ಈ ರೋಡ್ಗೆ ನಿಮಗೆ ಒಂದು 200 ಅಡಿ ಸಿಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿ ಟು ಕನಕಪುರ ನ್ಯಾಷನಲ್ ಹೈವೇಯಿಂದ ಒಳಗೆ 1.5 ಕಿಲೋಮೀಟ್ರ್ ಆಗುತ್ತೆ. ಒಂದೇ ಪ್ಲಾಟ್ ಆಗೈತೆ ಜಾಗ.
ಕಿಲೋಮೀಟರ್ ಆಯ್ತು ಹೈವೇಯಿಂದ ಅಷ್ಟೇ.
ಇದು ಪಕ್ಕದಲ್ಲಿ ಚಾನಲ್ ಹರಿತದೆ. 6 ತಿಂಗಳು ಸತತವಾಗಿ ನೀರು ಬರ್ತದೆ. 6 ತಿಂಗಳು ಸತತವಾಗಿ ನೀರು ಬರ್ತದೆ. ಒಂದೇ ಪ್ಲಾಟ್ ಆಗೈತೆ ಜಾಗ ಮಾತ್ರ. 4 ಎಕರೆ.
ಅದು ನಮ್ಮ ತಂದೆ ಊರು.
ಅಲ್ಲಿಂದ ಹಳ್ಳಕಂಟ ಜಾಗ ತುಂಬ ಚೆನ್ನಾಗಿದೆ.
ನಮ್ಮ ತಂದೆ
ಬೆಂಗಳೂರಿಂದ ಜಾಗಕ್ಕೆ 90 ಕಿಲೋಮೀಟ್ರ್ ಆಗುತ್ತೆ. ಹಲಗೂರಿಂದ 10 ಕಿಲೋಮೀಟ್ರ್ ಆಗುತ್ತೆ.
10 ಕಿಲೋಮೀಟ್ರ್, ಇಲ್ಲಿ 10 ಕಿಲೋಮೀಟ್ರ್, ಸೆಂಟ್ರ್ ಪಾಯಿಂಟ್ ಇದೆ.
ಹೈವೇಯಿಂದ ಒಂದು ಎರಡು ಎರಡೂವರೆ.
ಹೈವೇಯಿಂದ ಒಂದು 2.5 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಒಂದೇ ಪ್ಲಾಟ್ ಆಗೈತೆ. Pure red soil. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.